ನಾವು ಪ್ರಾಕೃತಿಕ ಭೂಗೋಳಶಾಸ್ತ್ರ ಈ ಒಂದು ಕೋರ್ಸ್ ಅನ್ನ ಮಾಡ್ತಾ ಇದ್ದೀವಿ. ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ಈ ಒಂದು ಕೋರ್ಸ್ನಲ್ಲಿ ನಾವು ಏನೇನು ಕವರ್ ಮಾಡ್ತೀವಿ? ಈ ಒಂದು ಕೋರ್ಸ್ನಲ್ಲಿ ಮೊದಲಿಗೆ ನಾವೇನು ಕವರ್ ಮಾಡೋದು? ವಾಯುಗುಣಶಾಸ್ತ್ರ. ವಾಯುಗುಣಶಾಸ್ತ್ರ ಅಥವಾ ಇದನ್ನ ನಾವೇನಂತ ಕರಿಬಹುದು? ಕ್ಲೈಮೆಟಾಲಜಿ ಅಂತೇಳಿ ಕರಿತೀವಿ ನಾವು. ಕ್ಲೈಮಾಟಾಲಜಿ ಅಂತೇಳಿ ಕರಿತೀವಿ. ಇದು ನಮ್ಮ ಮೊದಲ ಭಾಗ. ಈ ಒಂದು ಕ್ಲೈಮೆಟಾಲಜಿಯಲ್ಲಿ ನಾವು ಅಧ್ಯಯನ ಮಾಡ್ತೀವಿ ಭೂಮಿ, ಭೂಮಿಯ ಅಕ್ಷಾಂಶಗಳು, ರೇಖಾಂಶಗಳು, ರೈಟ್? ಅಕ್ಷಾಂಶಗಳು ಏನು, ರೇಖಾಂಶಗಳು ಅಂತಂದ್ರೆ ಏನು, ಚಂದ್ರ, ಹ್ಮ್ ಚಂದ್ರ ಮತ್ತು ಭೂಮಿಯ ನಡುವೆ ಇರತಕ್ಕಂತಹ ಯಾವ ರೀತಿ ಸಂಬಂಧಗಳಿವೆ, ಭೂಮಿ ಮತ್ತು ಸೂರ್ಯನ ನಡುವೆ ಯಾವ ರೀತಿ ಸಂಬಂಧಗಳಿವೆ, ಇವುಗಳನ್ನ ನಾವು ಮೊದಲಿಗೆ ಚರ್ಚೆ ಮಾಡ್ತೀವಿ. ಯಾಕಂದ್ರೆ ಇವೆಲ್ಲ ಬಹಳ ಇಂಪಾರ್ಟೆಂಟ್, ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ ನೀವು. ಇದನ್ನೆಲ್ಲ ಅರ್ಥ ಮಾಡ್ಕೊಂಡ್ರೇನೆ ನಿಮ್ಗೆ ಮುಂದೆ ಗೊತ್ತಾಗೋದು. ಎಸ್, ಭೂಮಿಯ ಅಕ್ಷೀಯ ಓರೆ, ಭೂಮಿಯ ಅಕ್ಷೀಯ ಓರೆ ಎಷ್ಟಿದೆ, ರೈಟ್? ಭೂಮಿಯ ಅಕ್ಷೀಯ ಓರೆ, ಆಕ್ಸಿಯಲ್ ಟಿಲ್ಟು, ಇದರಿಂದ ಭೂಮಿಯ ಮೇಲೆ ಯಾವ ರೀತಿ ಋತುಗಳು ಉಂಟಾಗ್ತವೆ, ಋತುಗಳು, ಅದರಲ್ಲಿ ಈ ಚಲನೆ ಅಂತ ಹೇಳ್ತೀವಿ ನಾವು, ಭೂಮಿಯ ಚಲನೆ, ಮೋಷನ್ಸ್ ಆಫ್ ಅರ್ತ್ ಅಂತ ಹೇಳಿ ಕರಿತೀವಿ. Motions of earth, axial tilt, relation between earth and moon, earth latitudes and longitudes. Okay, motions of earth ಆದ್ಮೇಲೆ ಭೂಮಿಯ ಒಂದು ಏನು, ಭೂಮಿಯ ಅಟ್ಮಾಸ್ಫಿಯರ್. ಅಟ್ಮಾಸ್ಫಿಯರ್ ಏನಂತ ಕರಿತೀವಿ ನಾವು? ಹ್ಮ್ ಅಟ್ಮಾಸ್ಫಿಯರು ಅಥವಾ ಇದನ್ನೇ ನಾವೇನಂತ ಕರಿಬಹುದು? ವಾಯುಮಂಡಲ ಅಂತ ಹೇಳಿ ಕರಿಬಹುದು. ವಾಯುಮಂಡಲ ಅಥವಾ ಅಟ್ಮಾಸ್ಫಿಯರು. ಅಟ್ಮಾಸ್ಫಿಯರ್ನಲ್ಲಿ ಯಾವ್ಯಾವ ಪದರಗಳಿವೆ, ಏನೇನಿದೆ, ಇವೆಲ್ಲವನ್ನ ಕರಿತೀವಿ, ಇವನ್ನೆಲ್ಲ ನೋಡ್ತೀವಿ. ಇದಾದ್ಮೇಲೆ ಸೂರ್ಯಜನ್ಯ ಶಾಖ, ಭೂಮಿಗೆ ಎಷ್ಟು ಸೂರ್ಯಜನ್ಯ ಶಾಖ ಬರುತ್ತೆ, ಸೂರ್ಯಜನ್ಯ ಜಾಕ, ಸೋಲಾರ್ ಇನ್ಸುಲೇಷನ್ ಲೇಷನ್ ಮತ್ತು ಸೌರ ಆಯವ್ಯಯವನ್ನ ನೋಡ್ತೀವಿ. ಸೌರ ಆಯವ್ಯಯ, ಸೋಲಾರ್ ಹೀಟ್ ಬಜೆಟ್. ಸೊ ಈ ಕೋರ್ಸಲ್ಲಿ ಏನೇನು ನೋಡ್ತೀವಿ ಒಂದೊಂದಾಗಿ ಇಲ್ಲಿ ನಾನು ಹೇಳ್ತಾ ಇದ್ದೆ. ಈ ಕೋರ್ಸಲ್ಲಿ ಏನೇನು ಅಧ್ಯಯನ ಮಾಡ್ತೀವಿ, ಯಾಕಂತಂದ್ರೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಬೇಕಾಗಿದ್ದು ಬಹಳ ಇಂಪಾರ್ಟೆಂಟ್. ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಬೇಕಾಗಿದ್ದು ಬಹಳ ಇಂಪಾರ್ಟೆಂಟು. ಸೊ ಇವನ್ನೆಲ್ಲ ನಾವು ನೋಡ್ತಾ ಹೋಗ್ತೀವಿ. ಆಮೇಲೆ ನೆಕ್ಸ್ಟ್ ಯಾವ್ದು ನೋಡ್ತೀವಿ? ತಾಪಮಾನ. ಭೂಮಿಯ ಮೇಲೆ ತಾಪಮಾನದ ಹಂಚಿಕೆ ಎಲ್ಲಿದೆ, ಟೆಂಪರೇಚರ್ ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್ ಏನಿದೆ. ಓಕೆ, ಇದಾದ ಮೇಲೆ ಭಾರತ್ ಇದು ವಾತಾವರಣದಲ್ಲಿ, ವಾಯುಮಂಡಲದಲ್ಲಿ ವಾಯುಮಂಡಲದಲ್ಲಿ ಯಾವ ರೀತಿ ಏನ್ ಮಾಡ್ತೀವಿ ನಾವು, ಈ ಒತ್ತಡ ಪಟ್ಟಿಗಳು ಯಾವ್ಯಾವಿವೆ, ಒತ್ತಡ ಪಟ್ಟಿಗಳು ಯಾವ್ಯಾವಿವೆ ಅಥವಾ ಪ್ರೆಷರ್ ಬೆಲ್ಟ್ಸು, ಪ್ರೆಷರ್ ಬೆಲ್ಟ್ಸು ಬ್ಯಾಕ. ಈಗೇನು ಸಿಲೆಬಸ್ ಹೇಳಕತ್ತೀನಿ, ಹೀಗೆ ಬ್ಯಾಕ್ ಅನ್ನಕತ್ತಿರಲ್ಲ ನೀವು. ಎಷ್ಟು ಜನ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಇದ್ದೀರಿ? ಪ್ಯೂರ್ ಕನ್ನಡದವರು, ಪ್ಯೂರ್ ಕನ್ನಡದವರು ಪೋಲಲ್ಲಿ ಎ ಅಂತ ಹಾಕ್ರಿ. ಇಂಗ್ಲಿಷ್ ಅವರು ಪ್ಯೂರ್ ಇಂಗ್ಲಿಷ್ ಅವರು ಬಿ ಹಾಕ್ರಿ. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಇರೋರು ಸಿ ಹಾಕ್ರಿ. ಕನ್ನಡ ಮತ್ತು ಇಂಗ್ಲಿಷ್ ಇರೋರು ಸಿ ಹಾಕ್ರಿ. ಹ್ಮ್ Kannada A, English B, Kannada ಮತ್ತು ಇಂಗ್ಲಿಷ್ ಸಿ. ಉಳಿದವ್ರು ಯಾರು ಇವ್ರು ಡಿ ಹಾಕು ಯೂಸ್ಲೆಸ್ ಫೆಲೋಸ್. ಎಲ್ಲರೂ ಹಾಕ್ರಿ ಪೋಲ್ ನೋಡೋಣ, ಎಲ್ಲರೂ ಪೋಲ್ ಹಾಕ್ರಿ. ಶಿವು, ಮಡಿವಾಲರ್, ಅಲ್ತಾಫು, ಸಚಿನು, ಶಶಾಂಕು, ನಿಮ್ಗೇನಪ್ಪ ಅರೇಬಿಕ್ ಭಾಷೆಯಲ್ಲಿ ಮಾಡ್ಲಾ? ವಲ್ಲ ವಲ್ಲ, ಹ್ಮ್ ಎಲ್ಲ ಹಬಿಬ್ಬಿ, ಎಲ್ಲ ಸುಕ್ರಾನ್ ಹಬಿಬ್ಬಿ ಅಂತ ಹೇಳಿ. ಏನ್ ಚೈನೀಸ್ ಅಲ್ಲಿ ಹೇಳ ಶಿಂಗ್ ಶುಂಗ್ ಛಾ ಹಾ ಶು ಹಾ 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 ಅಂತ. ಓಕೆ, ವಾಯುಮಂಡಲದಲ್ಲಿ ಒತ್ತಡ ಪಟ್ಟಿಗಳು ಬಹಳ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ಹ್ಮ್ ವಾಯುಮಂಡಲದಲ್ಲಿ ಒತ್ತಡ ಪಟ್ಟಿಗಳು. ಹ್ಮ್ ಇದಾದ್ಮೇಲೆ ನೆಕ್ಸ್ಟ್ ಏನು? ವಿಂಡ್ಸ್, ವಿಂಡ್ಸ್ ಅಥವಾ ಮಾರುತಗಳು, ಮಾರುತಗಳು, types of winds, types of winds, ಮಾರುತಗಳ ವಿಧಗಳು, ಮಾರುತಗಳ ವಿಧಗಳು. ಆಮೇಲೆ ಸ್ಥಳೀಯ ಮಾರುತಗಳು, ಸ್ಥಳೀಯ ಮಾರುತಗಳು, local winds, local winds. Winds ಆದ್ಮೇಲೆ ನೆಕ್ಸ್ಟ್ ಯಾವ್ದು ನೋಡೋಣ? ಈ ಜಿಯೋಸ್ಟ್ರಪಿಕ್ ಮಾರುತಗಳು ಅಂತ ಬರ್ತವೆ. ಜಿಯೋಸ್ಟ್ರಾಪಿಕ್ ಮಾರುತಗಳು, ಮಾರುತ ಮತ್ತು ಮತ್ತು ಏನು ವಾಯುಧಾರೆಗಳು, geostrophic winds, geostrophic winds and jet streams, jet streams. ಇದಾದ್ಮೇಲೆ ನಾವೇನ್ ನೋಡೋಣ? ಹ್ಮ್ ಆರ್ದ್ರತೆ, ಹ್ಯುಮಿಡಿಟಿ. ಆರ್ದ್ರತೆ ಅಂತಂದ್ರೆ ಏನು? ಹ್ಯುಮಿಡಿಟಿ ಬಹಳ ಇಂಪಾರ್ಟೆಂಟ್. ಆರ್ದ್ರತೆ ಬಗ್ಗೆ ಪ್ರಶ್ನೆಗಳು ಬಹಳ ಬರ್ತವೆ. ಆರ್ದ್ರತೆ ಬಗ್ಗೆ ಪ್ರಶ್ನೆಗಳು ಬಹಳ ಬರ್ತವೆ. ಆರ್ದ್ರತೆ ಆದ್ಮೇಲೆ ಮಳೆ, ಮಳೆ ಅಥವಾ ಪ್ರೆಸಿಪಿಟೇಷನ್ನು, ಟೈಪ್ಸ್ ಆಫ್ ಕ್ಲೌಡ್ಸು, ಮೋಡಗಳ ವಿಧಗಳು, ಮೋಡಗಳ ವಿಧಗಳು. ಆಮೇಲೆ ಮೋಡಗಳ ವಿಧಗಳಾದ್ಮೇಲೆ ಸೈಕ್ಲೋನ್ಗಳು, ಸೈಕ್ಲೋನ್ಸು ಅಥವಾ ಈ ಏನಂತ ಕರಿತೀವಿ ಇದನ್ನ, ಆವರ್ತ ಆವರ್ತ ಮಾರುತಗಳು, ಆವರ್ತ ಮಾರುತಗಳು. ಸೈಕ್ಲೋನ್ಸ್ ಆದ್ಮೇಲೆ ಮತ್ತೆ ಯಾವ್ದು ಇಂಪಾರ್ಟೆಂಟು? ಆಮೇಲೆ ಈ ವಾಯುಗುಣದ ವಿಧಗಳು, ವಿಧಗಳು ಅಥವಾ ವಲಯಗಳು, ಕ್ಲೈಮ್ಯಾಟಿಕ್ ಝೋನ್ಸ್. ಫಸ್ಟ್ ಇದನ್ನ ಮಾಡಿ ಆಮೇಲೆ ಸಾಗರಶಾಸ್ತ್ರ ಶುರು ಮಾಡ್ತೀನಿ ನಾನು. ಸೊ ಫಸ್ಟಿಗೆ ಮೊದಲ ಹತ್ತು ಕ್ಲಾಸ್ಗಳಲ್ಲಿ ಎಲ್ಲಾ ವಿಷಯಗಳನ್ನ ನಾವು ಕವರ್ ಮಾಡ್ತಾ ಹೋಗ್ತೀವಿ. ಮೊದಲ ಹತ್ತು ಕ್ಲಾಸ್ಗಳಲ್ಲಿ ನಾವು ಈ ಎಲ್ಲ ವಿಷಯಗಳನ್ನ ಕವರ್ ಮಾಡ್ತಾ ಹೋಗ್ತೀವಿ. Is it clear to everyone? Qatar log ಹೌದಲ್ಲ, ಅದು ಮರ್ತಿದ್ದೆ ನಾನು, ಅದನ್ನ ಮಾಡಿಸ್ಬೇಕು.